ಮಾತ್ರವಲ್ಲದೆ ನಮ್ಮ ಭಜನಾ ಪರಿಷತ್ನಲ್ಲಿ ಸುಮಾರು ಎರಡೂವರೆ ಸಾವಿರಕ್ಕಿಂತಲೂ ಹೆಚ್ಚಿನ ಭಜನಾ ಮಂಡಳಿಗಳು ನೋಂದಾವಣೆಯಾಗಿದೆ. ಸುಮಾರು ಎಪ್ಪತ್ತ ಏಳು ಸಾವಿರಕ್ಕಿಂತ ಅಧಿಕ ಭಜಕರು ಇಲ್ಲಿ ಬಂದು ಭಜನಾ ಸೇವೆ ಮಾಡಿದ್ದಾರೆ. ಇದೀಗ ನಮ್ಮ ಈ ಭಜನಾ ಮಂಡಳಿಯು ಭಜನಾ ಪರಿಷತ್ನ ವತಿಯಿಂದ ಎಲ್ಲ ಭಜನಾ ಮಂಡಳಿಗಳನ್ನು ಮತ್ತೊಮ್ಮೆ ಒಗ್ಗೂಡಿಸುವುದು ಮಾತ್ರವಲ್ಲದೆ ಎಲ್ಲ ಕಡೆಗಳಲ್ಲಿ ಭಜನಾ ಪರಿಷತ್ನಲ್ಲಿ ಉತ್ತಮವಾದಂತಹ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವ ರೀತಿಯಲ್ಲಿ ನಾವು ಹಲವಾರು ಸಭೆಗಳನ್ನು ನಡೆಸಿ, ಅಲ್ಲಲ್ಲಿ ತಾಲೂಕುಗಳನ್ನು ರಚಿಸಿ, ಅಲ್ಲ ತಾಲೂಕು ಸಮಿತಿಯೊಂದಿಗೆ ವಲಯ ಸಮಿತಿಗಳನ್ನು ರಚಿಸಿ, ಎಲ್ಲ ಪದಾಧಿಕಾರಿಗಳ ನಿರಂತರ ಸಂಪರ್ಕವನ್ನು ಇಟ್ಟುಕೊಂಡು, ಮಾತ್ರವಲ್ಲದೆ ಇವತ್ತು ಕೂಡ ಎಲ್ಲ ರಾಜ್ಯದ ಎಲ್ಲ ತಾಲೂಕಿನ ಪರಿಷತ್ತಿನ ಪದಾಧಿಕಾರಿಗಳನ್ನು ಇಲ್ಲಿ ಕರೆಸಿ ಪೂಜ್ಯ ಕಾವಂದರ ಮತ್ತು ಮಾತೃಶ್ರಮಣವರಿಂದ ಅವರಿಗೆ ಮಾಹಿತಿ ಮಾರ್ಗದರ್ಶನವನ್ನು ಇವತ್ತು ಕೂಡ ಮಾಡಿಸಿದ್ದೇವೆ. ಅಂದ್ರೆ ಪೂಜ್ಯರು ಮತ್ತು ಮಾತೃಶ್ರಮಣವರು ಹಚ್ಚಿದಂತಹ ದೀಪ ಏನಿದೆ, ಇಪ್ಪತ್ತ ಆರು ವರ್ಷದ ಹಿಂದೆ ಹಚ್ಚಿದಂತಹ ದೀಪ ಏನಿದೆ, ಅದಕ್ಕೆ ಎಲ್ಲ ತಾಲೂಕುಗಳಲ್ಲಿಯೂ ನಿರಂತರವಾಗಿ ಎಣ್ಣೆ ಸುರಿಯುವಂತಹ ಕೆಲಸ, ಎಣ್ಣೆ ಸುರಿದು ಆ ದೀಪದ ಬತ್ತಿ ಆರದಂತೆ ನೋಡಿಕೊಳ್ಳುವ ಕೆಲಸವು ಭಜನಾ ಪರಿಷತ್ ಮಾಡ್ತಿದೆ. ಅದೇ ರೀತಿ ನಮ್ಮ ಸಂಚಾಲಕರು ಭಜನಾ ಪರಿಷತ್ತಿನ ಸುಬ್ರಹ್ಮಣ್ಯ ಪ್ರಸಾದರವರು ಬಹಳ ಉತ್ಸುಕತೆಯಿಂದ, ಬಹಳ ಒಂದು ಉತ್ತಮವಾದ ಮಾರ್ಗದರ್ಶನದಿಂದ ಈ ಕಮ್ಮಟವನ್ನು ನಡೆಸಿದ್ದಾರೆ. ಇದೀಗ ಈ ವರ್ಷದ ಭಜನಾ ಕಮ್ಮಟದಲ್ಲಿ ಬಹುಶಃ ನಾಡ್ದು ಇಪ್ಪತ್ತ ಒಂದನೇ ತಾರೀಕಿಗೆ ಸಮಾರೋಪ ಸಮಾರಂಭ ನಡೆಯಲಿಕ್ಕೆ ಬಹಳ ವಿಜೃಂಭಣೆಯಿಂದ ಭಕ್ತಿಪೂರ್ವಕವಾದಂತಹ ಒಂದು ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅವತ್ತು ಬಹುಶಃ ನಾವೊಂದು ಅಂದಾಜು ಇದೀಗ ನಮಗೆ ಮಾಹಿತಿ ಬಂದ ಪ್ರಕಾರ ಸುಮಾರು ಈಗಾಗಲೇ ಒಂದು ಆರು ಸಾವಿರದಿಂದ ಏಳು ಸಾವಿರ ಭಜಕರು ಇಲ್ಲಿ ಬಂದು ಭಜನಾ ಸೇವೆ ಮಾಡುವ ಮಾಡುವಂತಹ ನಿರ್ಧಾರವನ್ನು ಪ್ರಕಟಿಸಿದ್ದಾರೆ. ಅವರು ಈಗಾಗಲೇ ಮಾಹಿತಿ ಕಳಿಸಿದ್ದಾರೆ. ಬಹುಶಃ ಅವತ್ತು ಭಾನುವಾರ ಸರ ರಜೆ ಇರುವುದರಿಂದ ಈ ನಿರೀಕ್ಷೆಯು ಹೆಚ್ಚಾಗಲಿ ಸಾಧ್ಯ ಇದೆ. ಯಾಕಂದ್ರೆ ಎಲ್ಲ ಶಾಲೆ ಕಾಲೇಜಿಗೆ ರಜೆ ಇರುವ ಕಾರಣ ಬಹುಶಃ ಈ ಸಂಖ್ಯೆ ಏಳು ಆರರಿಂದ ಏಳು ಸಾವಿರದ ಬದಲಿಗೆ ಒಂಬತ್ತರಿಂದ ಹತ್ತು ಸಾವಿರ ಆದರೂ ವಿಶೇಷತೆ ಇಲ್ಲ. ಯಾಕಂದ್ರೆ ರಜೆ ಆದ ಕಾರಣ ಎಲ್ಲರೂ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮಾತ್ರವಲ್ಲದೆ ಅದಕ್ಕಿಂತ ಒಂದು ದಿವಸ ಹಿಂದೆ ನಾವು ತಾಲೂಕಿನಲ್ಲಿ ಒಂದು ಭಜ ಶ್ರೇಷ್ಠ ಒಂದು ಭಜನಾ ಮಂಡಳಿಗೆ ಒಂದು ಸಾಧಕ ಪ್ರಶಸ್ತಿ ಕೊಡುವುದನ್ನು ಕಳೆದ ವರ್ಷದಿಂದ ಪ್ರಾರಂಭಿಸಿದ್ದೇವೆ. ತಾಲೂಕಿನಲ್ಲಿ ಏನೊಂದು ಭಜನೆಯೊಂದಿಗೆ ಉತ್ತಮ ಕಾರ್ಯ ಕೆಲಸಗಳು ಏನು ಮಾಡುತ್ತಿವೆ ಅದನ್ನು ಆ ತಾಲೂಕಿನಲ್ಲಿ ಒಂದು ಭಜನಾ ಮಂಡಳಿಯನ್ನು ಗುರುತಿಸಿ ಅದು ತಾಲೂಕು ಸಮಿತಿ ಗುರುತಿಸುತ್ತದೆ. ಅಲ್ಲಿಯ ಯೋಜನಾಧಿಕಾರಿಗಳು, ತಾಲೂಕು ಸಮಿತಿಯ ಪದಾಧಿಕಾರಿಗಳು ಗುರುತಿಸಿ ಒಂದು ಫೈಲನ್ನು ತಾಲೂಕಿಂದ ಇಲ್ಲಿ ಕೇಂದ್ರ ಕಚೇರಿ ಕಳಿಸ್ತಾರೆ. ಇಲ್ಲಿ ಅದನ್ನು ಟೋಟಲ್ ಆಗಿ ಎಷ್ಟು ತಾಲೂಕಿದೆ ಆ ಎಲ್ಲ ತಾಲೂಕಿನ ಭಜನಾ ಪರಿಷತ್ತಿನ ಆ ವ್ಯಾಪ್ತಿಯಲ್ಲಿ ಬರುವಂತಹ ಭಜನಾ ಮಂಡಳಿಗಳಲ್ಲಿ ಒಂದು ಶ್ರೇಷ್ಠ ಭಜನಾ ಮಂಡಳಿಯನ್ನು ಗುರುತಿಸಿ ಅವರಿಗೆ ಸಾಧಕ ಪ್ರಶಸ್ತಿಯನ್ನು ಕೂಡ ಹಿಂದಿನ ದಿವಸ ನೀಡಲಿದ್ದಾರೆ. ಬಹುಶಃ ಅವತ್ತು ಕೂಡ ಸಂಜೆ ಸುಮಾರು ಒಂದು ಒಂದೂವರೆ ಸಾವಿರ ಜನ ಇಲ್ಲಿ ಅಮೃತವರ್ಷ ಸೇರಲಿಕ್ಕಿದ್ದಾರೆ. ಅವತ್ತು ಕೂಡ ಪೂಜ್ಯರು ಮಾತೃಶ್ರಮಣವರಿದ್ದು ಅವರ ಕೈಯಿಂದಲೇ ಅವರು ಸಾಧಕ ಪ್ರಶಸ್ತಿ ತಗೊಂಡು ಅವರು ಆಶೀರ್ವಾದವನ್ನು ಪಡ್ಕೊಳ್ಳಿಕ್ಕಿದ್ದಾರೆ. ಒಟ್ಟಿನಲ್ಲಿ ಹೇಳುವುದಾದ್ರೆ ನಮ್ಮ ಈ ಒಂದು ಭಜನಾ ಕಮ್ಮಟ ಅತ್ಯಂತ ಯಶಸ್ವಿಯಾಗಿ ನಡೆಯಲು ಶ್ರೀ ಮಂಜುಸ್ವಾಮಿಯ ಅಣ್ಣಪ್ಪರ ಹಾಗೂ ಇಲ್ಲಿಯ ಪರಿವಾರ ದೈವಗಳೆಲ್ಲ ಅನುಗ್ರಹ, ಪೂಜ್ಯರ ಮತ್ತು ಮಾತೃಶ್ರಮಣವರ ನಿತ್ಯ ನಿರಂತರವಾದ ಮಾಹಿತಿ ಮಾರ್ಗದರ್ಶನ. ಯಾಕಂತ ಹೇಳಿದ್ರೆ ಕಮ್ಮಟ ಅಂತ ಹೇಳುವಾಗ ಬಹುಶಃ ಒಂದು ಮೂರು ನಾಲ್ಕು ತಿಂಗಳ ಹಿಂದಿನಿಂದಲೇ ಈ ಒಂದು ಕೆಲಸ ಕಾರ್ಯಗಳು ಪ್ರಾರಂಭವಾಗ್ತದೆ. ಎಲ್ಲ ಒಂದು ವಿಚಾರಗಳನ್ನು ಸೂಕ್ಷ್ಮವಾಗಿ ಒಂದು ಸಾಸಿವೆ ಕೆಳಗೆ ಬಿದ್ದರೂ ಆ ಶಬ್ದ ಕೇಳುವಂತಹ ವ್ಯವಸ್ಥೆಯಲ್ಲಿ ಅಮ್ಮನವರು ತಮ್ಮ ಪರಿಸ್ಥಿತಿ ನೋಡ್ತಿದ್ದಾರೆ. ಯಾಕಂದ್ರೆ ಒಂದು ಹಾಡಾಗಿರ್ಲಿ, ಒಂದು ಇನ್ನಿತರ ಇನ್ನು ವ್ಯವಸ್ಥೆ ಆಗಿರ್ಲಿ, ಅಥವಾ ಇನ್ನಿತರ ಬೇರೆ ಬೇರೆ ವಿಚಾರಗಳಲ್ಲಿ ಯಾವುದೇ ಒಂದು ವಿಚಾರ ಇದ್ರೂ ಅದನ್ನು ಅಮ್ಮನವರು ಅತ್ಯಂತ ಸೂಕ್ಷ್ಮವಾಗಿ ವಿಚಾರಿಸಿ ಎಲ್ಲವನ್ನು ನಿತ್ಯ ನಿರಂತರವಾಗಿ ನೋಡಿ ಅದಲ್ಲ. ಅದಕ್ಕಿಂತ ಒಂದು ವಿಶೇಷ ಅಂತ ಹೇಳಿದ್ರೆ ಬಹುಶಃ ಕಮ್ಮಟ ಒಂದು ಮಾತ್ರ ನಮ್ಗೆ ನಿತ್ಯ ನಿರಂತರವಾಗಿ ಮಾತೃಶ್ರೀ ಅಮ್ಮನವರು ಮತ್ತು ಪೂಜ್ಯರು ಬಂದು ಒಂದು ಗಂಟೆಯ ಒಂದೂವರೆ ಗಂಟೆ ಎರಡು ಗಂಟೆಯ ಕೂತು ಇಲ್ಲಿ ವೀಕ್ಷಿಸುವಂತ ಒಂದು ಆ ಭಜನಾ ಸೇವೆಯಲ್ಲಿ ಮಾತ್ರ ಅವರು ಬಂದು ಇಲ್ಲಿ ಇರ್ತಾರೆ. ಯಾಕಂದ್ರೆ ಎಷ್ಟು ಕಾರ್ಯಗಳ ಒತ್ತಡವಿದ್ರು ಕೂಡ ಭಜನಾ ಕಮ್ಮಟ ನಡೆಯುವಂತ ಒಂದು ವಾರದಲ್ಲಿ ಬಹುಶಃ ಯಾವತ್ತೂ ಅವರು ತಪ್ಪಿಸುವುದಿಲ್ಲ. ಇಲ್ಲಿ ನಿತ್ಯ ನಿರಂತರವಾಗಿ ಬಂದು ಎಲ್ಲರನ್ನು ಯಾವ ರೀತಿ ಭಜನೆ ಮಾಡ್ತಾರೆ ಅಂತ ಹೇಳಿ ನೋಡಿ ಖುಷಿ ಪಟ್ಟು ಹೋಗ್ತಾರೆ. ಬಹುಶಃ ಇದು ನಮಗೆಲ್ಲರಿಗೂ ತೃಪ್ತಿ ತಂದಿದೆ.